ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ, ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತ. gruhalakshmi ಯೋಜನೆಯ 19ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ, ಏನು, ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಸ್ಪಷ್ಟನೆ ಕೊಟ್ಟರು ಅನ್ನುವಂತಹ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ 19ನೇ ಕಂತಿನ ಹಣದ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ, ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಬೇಕಾದಲ್ಲಿ ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಸೊ ಈಗಾಗಲೇ ಎಲ್ರಿಗೂ ಕೂಡ gruhalakshmi ಯೋಜನೆಯ 18ನೇ ಕಂತಿನ ಹಣ ಬಂದಿದೆ. ಸೊ ಈಗಾಗಲೇ ಸರ್ಕಾರದ ಮುಖಾಂತರ ಬಿಡುಗಡೆ ಕೂಡ ಆಗಿದೆ. ಯುಗಾದಿ ಹಬ್ಬದಿಂದನೇ ಬಿಡುಗಡೆ ಶುರು ಆಗಿರುವಂಥದ್ದು. ನಿಮ್ಗಳ ಖಾತೆಗೂ ಕೂಡ ಬಂದೇ ಇರುತ್ತೆ. ನಿಮ್ಮ ಖಾತೆಗೆ ಏನಾದರೂ 18ನೇ ಕಂತಿನ gruhalakshmi ಯೋಜನೆ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆ ಬಂದಿಲ್ಲ ಸೊ ಅವರು ಕೂಡ ಕಮೆಂಟ್ ಮಾಡಿ. ಆವಾಗ ಯಾವ್ಯಾವ ಜಿಲ್ಲೆಗಳಿಗೆ ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ ಅಂದ್ಬಿಟ್ಟು ಗೊತ್ತಾಗತ್ತೆ. ಈಗ ಬೇರೆಯವರು ಬಂದು ವಿಡಿಯೋ ನೋಡೋದ್ರಿಂದ ಸೊ ಅವ್ರಿಗೂ ಇಂಥ ಜಿಲ್ಲೆಗೆ ಬಂದಿಲ್ಲ ಅಂದಾಗ ಅವರು ಅದೇ ಜಿಲ್ಲೆ ಆಗಿದ್ರೆ ಸೊ ಅವ್ರಿಗೂ ಕೂಡ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಸೊ ನಮ್ಮ ಜಿಲ್ಲೆಗೂ ಇನ್ನೂ ಕೂಡ ಬಂದಿಲ್ಲ, ನನಗೆ ಅಂತಲ್ಲ ಬೇರೆಯವ್ರಿಗೂ ಕೂಡ ಬಂದಿಲ್ಲ, ಸೊ ಕೆಲವೇ ದಿನಗಳಲ್ಲಿ ಬರ್ಬಹುದು ಅಂದ್ಬಿಟ್ಟು ಅವರು ಕೂಡ ನಿರೀಕ್ಷೆನ ಇಟ್ಕೊಂತಾರೆ. ಅದರಿಂದ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಕೂಡ ನಾನು ತಿಳಿಸ್ತೀನಿ. ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಈಗ 18ನೇ ಕಂತಿನ ಹಣ ಪಡ್ಕೊಂಡವ್ರು ಇದ್ದೀರಾ ಅಲ್ವಾ, ಸೊ ಅವರೆಲ್ಲರೂ ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, 19ನೇ ಕಂತಿನ ಹಣದ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಇದೆಯಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಾದರೂ ಗುಡ್ ನ್ಯೂಸ್ ಕೊಟ್ಟಿದ್ರ ಏನು ಅಂತ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಸೊ ಇವಾಗ ಆ ಒಂದು ಗುಡ್ ನ್ಯೂಸ್ನ ನಾನು ಕೂಡ ರಿವೀಲ್ ಮಾಡ್ತೀನಿ. ಯಾಕಂತಂದ್ರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ಗುಡ್ ನ್ಯೂಸ್ನ ಮಾಧ್ಯಮಗಳ ಮುಖಾಂತರ ತಿಳಿಸಿದ್ದಾರೆ. ಏನ್ ಗುಡ್ ನ್ಯೂಸ್ ಅಪ್ಪ gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ, ಈಗ gruhalakshmi ಯೋಜನೆಯ 18ನೇ ಕಂತಿನ ಹಣ ಏನೋ ನೀವು ಪಡ್ಕೊಂಡಿದ್ದೀರಾ, 19ನೇ ಕಂತಿನ ಹಣ ಪಡಿಲಿಕ್ಕೆ ವೇಟ್ ಮಾಡ್ತಾ ಇರ್ತೀರಾ. ಈಗಾಗಲೇ 18ನೇ ಕಂತಿನ ಹಣ ಬರ್ದೇ ಇರೋರು ಅಂಡ್ ಈಗಾಗಲೇ ಅವರು ಬಂದಿಲ್ಲ ಅಂತಂದ್ರೆ ದಯವಿಟ್ಟು ವೆಯ್ಟ್ ಮಾಡಿ. ಸೊ ನೀವು ಒಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗತ್ತೆ. ಯಾಕಂತಂದ್ರೆ ಈಗ ಹಣನ ರಿಲೀಸ್ ಮಾಡಿರೋದ್ರಿಂದ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳ ಅಂದ್ರೆ ಇವಾಗ ಮಹಿಳೆಯರು ಇರ್ತಾರೆ, ಅವರೆಲ್ರಿಗೂ ಕೂಡ ಹಣ ಒಂದೇ ಬಾರಿ ಅಂದ್ರೆ ತಲುಪಿಸೋದಕ್ಕಾಗೋದಿಲ್ಲ. ಅದರಿಂದ ವೆಯ್ಟ್ ಮಾಡಿ ಅಂತ ಕೂಡ ನಾನು ತಿಳಿಸ್ತೀನಿ. ಯಾಕಂತಂದ್ರೆ ಯುಗಾದಿ ಹಬ್ಬ ಆಗಿ ಇನ್ನು ಸ್ವಲ್ಪ ದಿನಗಳಷ್ಟೇ ಆಗಿರೋದು, ಅದರಿಂದಾಗಿ ಯುಗಾದಿ ಹಬ್ಬದಿಂದ ಬಿಡುಗಡೆ ಆಗಿರೋದ್ರಿಂದ ಒಂದು ವಾರನಾದರೂ ನಾವು ಮಿನಿಮಮ್ ಒಂದು 10 ಡೇಸ್ ಆದರೂ ವೆಯ್ಟ್ ಮಾಡಲೇಬೇಕಾಗತ್ತೆ. ಆ 10 ಡೇಸ್ ವೆಯ್ಟ್ ಮಾಡಿದ್ರೆ ನಿಮಗೆ 18ನೇ ಕಂತಿನ ಹಣ ಬಂದು ತಲುಪುತ್ತೆ. ಈಗ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ 19ನೇ ಕಂತಿಗಾಗಿ ವೇಟ್ ಮಾಡ್ತಾರೋರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 19ನೇ ಕಂತಿನ ಹಣ ಕೂಡ ಏಪ್ರಿಲ್ ತಿಂಗಳಲ್ಲೇ ಸಿಗ್ತಾ ಇದೆ. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಇನ್ನೇನು 4-5 ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಒಟ್ಟಾರೆ ನಾವು ಈ ತಿಂಗಳಲ್ಲಿ 4,000 ರೂಪಾಯಿ ಹಣನ ನೀಡ್ತಾ ಇದ್ದೀವಿ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇರುವಂಥದ್ದು. ಸೊ ಈ ಒಂದು ಗುಡ್ ನ್ಯೂಸು ಎಲ್ಲ ಮಹಿಳೆಯರಿಗೂ ಕೂಡ, ಅಂದರೆ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಒಂದೇ ತಿಂಗಳಲ್ಲಿ 4,000 ರೂಪಾಯಿ ಹಣ ಸಿಗ್ತಾ ಇದೆ. ಈಗಾಗಲೇ ಯುಗಾದಿ ಹಬ್ಬದ ದಿನ ಕೂಡ ಹಣ ಸಿಕ್ಕಿದೆ. ಜೊತೆಗೆ ಏಪ್ರಿಲ್ ತಿಂಗಳಲ್ಲೂ ಅಂದರೆ ಇವಾಗ 19ನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಕೂಡ ಸಿಗ್ತಾ ಇದೆ. ಒಟ್ಟಾರೆ 4,000 ರೂಪಾಯಿ ಹಣ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ. ಈ ಒಂದು ಗುಡ್ ನ್ಯೂಸ್ನ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ಯಾಕಂತ ಅಂದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಭರ್ಜರಿ ಗುಡ್ ನ್ಯೂಸ್ನ ಮಾಧ್ಯಮಗಳ ಮುಖಾಂತರ ಶೇರ್ ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಮಹಿಳೆಯರಿಗೆ ಯೂಸ್ ಆಗಬೇಕಲ್ವಾ. ಈಗ ಅವರು ಕೂಡ ಒಂದು ತಿಂಗಳಿಂದ ತಿಳಿಸಿದ್ರು, ನಾವು ಯಾವುದೇ ರೀತಿಯಾಗಿ ಮಾರ್ಚ್ ತಿಂಗಳಲ್ಲಿ ಹಣ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು. ಆದರೆ ಈಗ ಏಪ್ರಿಲ್ ತಿಂಗಳಲ್ಲೂ ಕೂಡ ಕೊಟ್ಟಿದ್ದಾರೆ. ಯುಗಾದಿ ಹಬ್ಬದ ದಿನನೂ ಹಣ ಕೂಡ ಅಂದರೆ gruhalakshmi ಯೋಜನೆ ಹಣ ನೀಡಿದ್ದಾರೆ. ಆದ್ರಿಂದಾಗಿ ಸ್ವಲ್ಪ ವೇಟ್ ಮಾಡಿ, 19ನೇ ಕಂತಿನ ಹಣ ಇನ್ನೇನು 4-5 ದಿನಗಳಲ್ಲಿ ಬರುತ್ತೆ. 18ನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿರುತ್ತೆ. ನಿಮಗೂ ಕೂಡ ಬಂದಿದೆ, ತಿಳಿಸೋದನ್ನ ಮರಿಬೇಡಿ, ದಯವಿಟ್ಟು ತಿಳಿಸಿ. ಜೊತೆಗೆ ಯಾರು ಬಂದಿಲ್ಲ ಅವರು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಕೂಡ ನಾನು ತಿಳಿಸ್ತೀನಿ. ಯಾಕಂತಂದರೆ ಇದರಲ್ಲಿ ವೆಯ್ಟ್ ಮಾಡೋದನ್ನ ಬಿಟ್ಟು ಬೇರೆ ಪರಿಹಾರನೇ ಇಲ್ಲ, ಓಕೆನಾ? ಇವಾಗ ಅದಕ್ಕೆ ಯಾವುದೇ ರೀತಿಯಾಗಿ ಇವಾಗ ನಾವು ಪರಿಹಾರ ಹುಡುಕ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂತಂದರೆ ಸರ್ಕಾರದ ಮುಖಾಂತರ ಹಣ ಬಿಡುಗಡೆ ಆಗಬೇಕು, ಆವಾಗ ನಿಮ್ಮ ಖಾತೆಗೆ ಬಂದು ಜಮಾ ಆಗಬೇಕು. ಅದನ್ನು ಬಿಟ್ಟು ಬೇರೆ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ. ಅಂದರೆ ಈಗ 18ನೇ ಕಂತಿನ ಹಣ ಬರಬೇಕಾಗಿರೋರಿಗೆ ಇನ್ನು 17, 16, 15 ಈ ರೀತಿಯಾದಂತಹ ಕಂತಿನ ಹಣ ಏನಾದರೂ ಬಂದಿಲ್ಲ ಅಂತಂದರೆ ಸೊ ಅಂಥವರು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿಬಿಟ್ಟು ನಿಮ್ಮ ಸಮಸ್ಯೆನ ತಿಳಿಸಿ. ಎಷ್ಟು ತಿಂಗಳಿಂದ ನಿಮಗೆ ಹಣ ಬಂದಿಲ್ಲ, gruhalakshmi ಯೋಜನೆ 2,000 ರೂಪಾಯಿ ಹಣ ನಿಮ್ಗೆ ಎಷ್ಟು ದಿನದಿಂದ ಬಂದಿಲ್ಲ ಅಂದ್ಬಿಟ್ಟು ಅಲ್ಲಿ ತಿಳಿಸಿ, ಅವರು ನಿಮಗೆ ಪರಿಹಾರನ ಕೊಡ್ತಾರೆ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಇದ್ರ ಬಗ್ಗೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಕಡೆಯಿಂದ ಸೊ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಎಷ್ಟು ಕಂತಿನ ಹಣ ಬಂದಿಲ್ಲ ಅಂದರೂ ಕೂಡ ನಮಗೆ ತಿಳಿಸಿ. ಸೊ ನಾವು ನಿಮ್ಮ ಒಂದು ಸಮಸ್ಯೆನ ಪರಿಹಾರ ಮಾಡ್ತೀವಿ. ನಿಮಗೂ ಕೂಡ ಪ್ರತಿ ತಿಂಗಳು ಕೂಡ gruhalakshmi ಯೋಜನೆ ಹಣ ಇವಾಗ ನಾವು ಯಾವಾಗ ರಿಲೀಸ್ ಮಾಡ್ತೀವೋ ಆವಾಗ ನಿಮಗೂ ಕೂಡ ಹಣ ಬರೋ ರೀತಿಯಾಗಿ ನಾವು ಮಾಡಿಕೊಡ್ತೀವಿ. ಆ ಥರ ಏನಾದರೂ ಮಹಿಳೆಯರಿದ್ದರೆ ನಮ್ಮ ಇಲಾಖೆಗೆ ಬಂದು ಭೇಟಿ ನೀಡಿ ಅಂದ್ಬಿಟ್ಟು ಅವರು ಕೂಡ ತಿಳಿಸಿರುವಂಥದ್ದು. ಸೊ ಅದರಿಂದಾಗಿ ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇದೆ ಅಂತಂದರೆ ದಯವಿಟ್ಟು ಹೋಗಿ ಒಂದ್ಸಲ ಭೇಟಿ ನೀಡಿ. ಆ್ಯಂಡ್ ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿಲ್ಲ ಅದನ್ನು ಅಲ್ಲಿ ನೀವು ಹೇಳ್ಕೊಳ್ಳಿ, ಅವರು ನಿಮಗೆ ಪರಿಹಾರ ಕೊಡ್ತಾರೆ ಅಂತಲೇ ಹೇಳ್ತೀನಿ. ಇನ್ನು 18ನೇ ಕಂತಿನ ಹಣ ಬರದೇ ಇರೋರು ನಾವು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ಕೇಳಬೇಕಾ, ನಮಗೂ ಕೂಡ 18ನೇ ಕಂತಿನ ಹಣ ಬಂದಿಲ್ಲ, ಸೊ 18ನೇ ಕಂತಿನ ಹಣ ನೀಡಿ ಅಂತ ಅನ್ನೋ ಹಾಗಿದ್ರೆ ಸೊ ಆ ರೀತಿ ಯಾರು ಕೂಡ ಕೇಳಲಿಕ್ಕೆ ಹೋಗ್ಬಿಡಿ. ಯಾಕಂದರೆ 18ನೇ ಕಂತಿನ ಹಣ ಬರಬೇಕಾಗಿರೋರಿಗೆ ಜೊತೆಗೆ 17, 16, 15 ಈ ರೀತಿಯಾಗಿ ಕಂತಿನ ಹಣ ಬಂದಿಲ್ಲ ಅಂದರೆ ಹೋಗಿ ಕೇಳಿ, ಅದರಲ್ಲೊಂದು ಕಾರಣ ಇರುತ್ತೆ ಅದರಲ್ಲಿ. ಯಾಕಂತಂದರೆ ಅಷ್ಟು 4 ಕಂತಿನ ಹಣ ಬಂದಿಲ್ಲ ಅಂದರೆ ಪ್ರಾಬ್ಲಮ್ ಇರುತ್ತೆ ಅಂತ ಅರ್ಥ. ಈಗ ನಿಮ್ಗೆ 18ನೇ ಕಂತಿನ ಹಣ ರಿಲೀಸ್ ಆಗಿ ಇನ್ನು ಯುಗಾದಿ ಹಬ್ಬದಲ್ಲಿ ರಿಲೀಸ್ ಆಗಿದೆ. ಇನ್ನು ನೋಡೋಣ, ಈ ತಿಂಗಳು ಎಂಡಾಗೋ ವರ್ಷ ನಿಮ್ಮೆಲ್ರಿಗೂ ಕೂಡ 18ನೇ ಕಂತಿನ ಹಣನ ನಿಮ್ಮ ಖಾತೆಗೆಲ್ಲ ಜಮಾ ಮಾಡಿಬಿಡ್ತಾರೆ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದೆ, ಯಾರ್ಯಾರು ಮಹಿಳೆಯರು, ಈಗ ಯಾವ್ಯಾವ ಮಹಿಳೆಯರು ಅರ್ಜಿನ ಸಲ್ಲಿಸಿದ್ರು ಆ gruhalakshmi ಯೋಜನೆಗೆ, ಅಂತಹ ಎಲ್ಲ ಮಹಿಳೆಯರ ಖಾತೆಗೂ ಕೂಡ 2000 ರೂಪಾಯಿ ಹಣನ ನೀಡ್ತಾರೆ. ಅದು ಅವರ ಜವಾಬ್ದಾರಿ ಆ್ಯಂಡ್ ಕರ್ತವ್ಯ ಕೂಡ ಆಗಿರುತ್ತೆ. ಈಗ 15, 16, 17 ಈ ಇಷ್ಟಿನ ಕಂತಿನ ಹಣ ಬಂದಿಲ್ಲ, ನಮ್ಗೆ 14 ಬಂದಿಲ್ಲ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ. ಅದ್ರ ಬಗ್ಗೆ ನನಗೆ ಯಾರೋ ಒಬ್ರು ಕಮೆಂಟ್ ಕೂಡ ಮಾಡಿ ತಿಳಿಸಿದ್ರು, ನಮ್ಗೆ 11ನೇ ಕಂತಿಂದ ಕೂಡ ಹಣ ಬರ್ತಾ ಇಲ್ಲ ಅಂದ್ಬಿಟ್ಟು. ಅವ್ರು ಒಂದು 2-3 ಸಲ ಕಮೆಂಟ್ ಮಾಡಿದ್ದಾರೆ, ಸೇಮ್ ಮೆಸೇಜೇ ಕಮೆಂಟ್ ಮಾಡಿದ್ದಾರೆ. ಏನಂತಂದರೆ ಅವ್ರಿಗೆ 11ನೇ ಕಂತಿಂದಲೂ ಕೂಡ ಹಣ ಸ್ಟಾಪ್ ಆಗಿದೆಯಂತೆ. ನಾನು ಹೇಳಿದ್ದೀನಿ ನೋಡಿ, ಯಾವ ರೀತಿಯಾಗಿ ನೀವು ಪರಿಹಾರ ತೊಗೋಬೇಕು ಅಂದ್ಬಿಟ್ಟು ವಿಡಿಯೋಗಳಲ್ಲೆಲ್ಲ ಕೂಡ ನಾನು ಹೇಳ್ತಾ ಇರ್ತೀನಿ. ಯಾಕಂತಂದರೆ ಈಗ ಒಬ್ಬರು ನೋಡಿರೋ ವಿಡಿಯೋ ಮತ್ತೆ ನೋಡೋಕ್ಕಾಗಲ್ಲ, ಬೇರೆಯವ್ರು ನೋಡ್ತಿರ್ತಾರಲ್ವ. ಸೊ ಅದರಿಂದಾಗಿ ಅವ್ರಿಗೂ ಕೂಡ ಮಾಹಿತಿ ತಿಳಿಬೇಕು ಅಂತ ಅಂದ್ಬಿಟ್ಟು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ gruhalakshmi ಯೋಜನೆ ಆ ಬಗ್ಗೆ ನಾನು ಏನಾದರೂ ಅಪ್ಡೇಟ್ಸ್ ಹೇಳುವಾಗ ನಾನು ಹೇಳೇ ಹೇಳ್ತೀನಿ, ಈ ಥರ ನಿಮ್ಗೆ 11ನೇ ಕಂತಿನ ಹಣ ಬಂದಿಲ್ಲ, 12ನೇ ಕಂತಿನ ಹಣ ಬಂದಿಲ್ಲ, 13, 14 ಈ ಥರ ಸಮಸ್ಯೆ ಇದ್ದರೆ ಸೊ ದಯವಿಟ್ಟು ಹೋಗ್ಬಿಟ್ಟು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅಲ್ಲಿ ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ, ಅವ್ರು ನಿಮಗೆ ಪರಿಹಾರ ಕೊಡ್ತಾರೆ ಅಂದ್ಬಿಟ್ಟು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳ್ತಾನೆ ಇರ್ತೀನಿ. ನೀವು ನೋಡಿರ್ಬೋದು. ತುಂಬ ಜನ ಹಂಗೆ ಅಂತಾರೆ, ಏನು ಹೇಳಿದ್ದು ಹೇಳ್ತೀರಾ, ಅದು ಬಿಟ್ಟು ಅದರಲ್ಲಿ ಏನು ನ್ಯೂಸ್ ಇದೆ, ಇಷ್ಟೊಂದು ಪೀಠಿಕೆ ಕೊಡಬೇಕಿತ್ತ, ಇಷ್ಟೊಂದು ವಿವರಣೆ ಕೊಡಬೇಕಿತ್ತ ಅಂತ ಹೇಳ್ತೀರಾ. ಸೊ ನಿಮಗೆ ಆ ಥರ ಅನಿಸ್ಬೋದು, ಬಟ್ ಬೇರೆಯವ್ರಿಗೆ ಆ ಥರ ಅನಿಸಲ್ಲ, ಓಕೆನಾ? ಅವ್ರಿಗೆ ಅರ್ಥ ಆಗುತ್ತೆ, ಅವ್ರಿಗೆ ಅರ್ಥ ಆಗುತ್ತೆ. ವಿಡಿಯೋ ನೋಡ್ತಾ ಇದ್ದಾರೆ ಅಂದಾಗ ಈ ಥರ ಮಾಹಿತಿ ಹೇಳ್ತಿದ್ದಾರೆ. ಇವಾಗ ನಾವು ಒಂದು ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀವಿ ಅಂತಂದರೆ ನಾವು ಫುಲ್ ಡೀಟೇಲಾಗಿ ಹೇಳಿದ್ರೆ ತಾನೇ ಬೇರೆಯವ್ರಿಗೆ ಅರ್ಥ ಆಗೋದು. ಆ್ಯಂಡ್ ಈಗ ನಾನು ಬರೀ ಹೆಡ್ಲೈನ್ಸ್ ಹೇಳ್ಬಿಟ್ಟು ಹೋಗ್ಬಿಟ್ರೆ ನಿಮ್ಗೆ ಅರ್ಥ ಆಗುತ್ತಾ? ಅರ್ಥ ಆಗೋದಿಲ್ಲ. ಆ ಥರ ನೀವು ನೆಗೆಟಿವ್ ಆಗಿ ಮಾತಾಡೋದನ್ನು ಬಿಟ್ಟು ಬಿಡಿ. ಯಾಕಂತಂದರೆ ಏನೋ ಒಂದು ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ ಅಂತಂದರೆ ನಿಮ್ಗೆ ಇಷ್ಟ ಇದೆ, ಇಂಟ್ರೆಸ್ಟ್ ಇದೆ ನಮಗೆ ಅಂದರೆ ಮಾತ್ರ ವಿಡಿಯೋನ ನೋಡಿ. ಇಂಟ್ರೆಸ್ಟ್ ಇಲ್ಲ ನಮಗೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಕೆ ಆಸಕ್ತಿ ಇಲ್ಲ ಅಂತಂದರೆ ವಿಡಿಯೋನ ನೋಡೋಕೆ ಹೋಗಬೇಡಿ. ನೋಡೋರೇ ಸಾಕು ನಮಗೆ. ಯಾಕಂತಂದರೆ ಅವ್ರಿಗೆ ಯೂಸ್ಫುಲ್ ಆದರೆ ಅಷ್ಟೇ ಸಾಕು ನಮಗೆ, ಅವ್ರಿಗೊಂದು ಮಾಹಿತಿ ಬಗ್ಗೆ ತಿಳಿದ್ರೆ ಅಷ್ಟೇ ಸಾಕು ಅಂತ ಕೂಡ ನಾನು ಕೂಡ ಅಂದ್ಕೊಂಡಿದ್ದೀನಿ. ಈಗ ನೀವು ಬಂದು ಏನೋ ಸುಮ್ಮನೆ ಟೈಮ್ ಪಾಸ್ಗೆಲ್ಲ ವಿಡಿಯೋ ನೋಡೋದು, ಏನೇನೋ ನೆಗೆಟಿವ್ ಕಮೆಂಟ್, ಯಾರೂ ನೆಗೆಟಿವ್ ಕಮೆಂಟ್ ಆದಷ್ಟು ಮಾಡ್ತಾಯಿಲ್ಲ, ಎಲ್ಲೋ ಒಬ್ಬೊಬ್ಬರು ಈ ಥರ ಮಾತಾಡೋರು ಕೂಡ ಇರ್ತಾರೆ. ಅಂಥವ್ರಿಗೆಲ್ಲ ನಾವು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂತಂದರೆ ಬೇರೆಯವ್ರಿಗೆ ಯೂಸ್ ಆಗ್ತಾ ಇದೆಯಾ ಅದನ್ನು ಮಾತ್ರನೇ ನಾವು ನೋಡಬೇಕಾಗತ್ತೆ. ಇವ್ರು ಯಾರೋ ಒಬ್ರು ಬಂದ್ಬಿಟ್ಟು ಈ ಥರ ಹೇಳಿಬಿಟ್ರು ಅಂದ್ಬಿಟ್ಟು ನಾವು ಸೈಲೆಂಟ್ ಆಗೋದಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಅದರಿಂದಾಗಿ ನಮ್ಮ ಒಂದು ಕರ್ತವ್ಯ ಪ್ರತಿಯೊಂದು ಮಾಹಿತಿನೂ ಕೂಡ ಜನಗಳಿಗೆ ತಲುಪಿಸೋದಾಗಿರುತ್ತೆ. ಸೊ ಸರ್ಕಾರಿ ಯೋಜನೆಗಳ ಬಗ್ಗೆ ಏನೇನು ಅಪ್ಡೇಟ್ಸ್ ಇದೆ ಅದನ್ನೆಲ್ಲ ಕೂಡ ತಿಳಿಸೋದು ನಮ್ಮ ಕರ್ತವ್ಯ. ಆ್ಯಂಡ್ ನಮ್ಮ ಚಾನಲಲ್ಲಿ ಅದೇ ಥರ ವೀಡಿಯೋಸ್ ಕೂಡ ಬರ್ತಾ ಇರುವಂಥದ್ದು ತುಂಬ ಜನ ನೋಡ್ತಾ ಇದ್ದೀರಾ ಆ್ಯಂಡ್ ತುಂಬ ಜನ ಸಪೋರ್ಟ್ ಕೂಡ ಮಾಡ್ತಾ ಇದ್ದೀರಾ. ಅಂಥವ್ರೆಲ್ರಿಗೂ ಕೂಡ thank you so much ಅಂತ ನಾನು ಈ ಒಂದು ವಿಡಿಯೋದ ಮುಖಾಂತರ ತಿಳಿಸ್ತಾ ಇದ್ದೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಹೇಳಿರ್ತೀನಿ. ಆ್ಯಂಡ್ ತುಂಬ ಖುಷಿ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.